ಸೆಕ್ಯೂರಿಟಿನೇ
ಹಾಗಾದ್ರೆ
ಹ್ಮ್
ಕೊಡಕ್ಕಾಗಲ್ಲ ಅಂತ ಹೇಳಿದ್ರೆ, ಸೆಕ್ಯೂರಿಟಿ ಕೊಡಕ್ಕಾಗಲ್ಲ
ಸರ್ ನೋಡಿ, ಇಲ್ಲ
ಹಂಗಲ್ಲ ಸರ್, ಅಲ್ಲಲ್ಲ, ಈಗ rahul gandhi ಅವ್ರ ಮೇಲೆ ನಿಮ್ಗೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಅಲ್ಲ ಕಾಳಜಿನ, rahul gandhi ಅವ್ರ ಮೇಲೆ ನಿಜಕ್ಕೂ ಕಾಳಜಿನ
ಅಂದ್ರೆ ಯಾಕೆ ಪ್ರಶ್ನೆ ಮಾಡ್ತೀರಾ? ಭಯ ಯಾಕೆ? ಭಯ
ಸರ್ ನೋಡಿ ಸರ್,
ಅಥವಾ ತಿಳ್ಕೊಳ್ಳುವಂತ ಕುತೂಹಲನ?
ಸ್ಪೈ ಮಾಡ್ತಾವ್ರೆ,
ಸರ್ ಈಗ
ಹಾ, ಆ ತರ ಏನಾದ್ರು ಯಾಕೆ ಯಾಕೆ ಆ ತರ
rahul gandhi ಅವರನ್ನ ಸ್ಪೈ ಮಾಡ್ತಾ ಇದ್ದಾರೆ. ನನಗನ್ಸ
ಸರ್ ನೋಡಿ,
ಟಾರ್ಗೆಟ್
rahul gandhi ಅವ್ರಿಗೆ ಜೀವ ಭಯ ಇದೆ.
rahul gandhi ಅವ್ರನ್ನ ಸ್ಪೈ
rahul gandhi
ಟಾರ್ಗೆಟ್ ಯಾಕೆ
ಮಾಡಿ ಇಲ್ಲಿ
ಅವರನ್ನ ಏನಾದ್ರು ಮುಗಿಸ್ಬೇಕು
ಟಾರ್ಗೆಟ್ ಯಾಕೆ
ಕೇಳಿ ಸರ್, ಇಲ್ಲಿ
ಅನ್ನೋ ಒಂದು ಹುನ್ನಾರ ಕಾಣ್ತಾ ಇದೆ.
ಅಂದ್ರೆ ಚುನಾವಣಾ ಆಯೋಗ ಒಪ್ಕೊಂಡಂಗ ಆಗ್ತಾ ಇದೆ ಈಗ ಹಂಗಾರೆ ಈಗ.
ನಮ್ಗೆ ನಾವು ನೋಡಿ ಸರ್, ಇಲ್ಲಿ ಸರ್ vote chori ಬಗ್ಗೆ ಯಾವುದೇ ಒಂದು ದಾಖಲೆ ಕೊಡ್ದಲ್ಲ
ಎಸ್, vote ಚೋರಿ, ಹೌದು ಹೌದು, vote ಚೋರಿ ಮತ್ತೆ ಅದಾನಿ
ಅಲ್ಲ,
ಓಡೋಗಿರ್ತಕ್ಕಂಥ rahul gandhi
ಅಂಬಾನಿಗಳನ್ನ ಬಳಸ್ತಾ ಇದ್ದೀರಾ ಅಂತ
ಆ ಟೈಮಲ್ಲಿ ಆ ಟೈಮಲ್ಲಿ
ಬೆಂಗಳೂರಿಗೆ ಬಂದು ಯಾವುದೇ ಒಂದು
ಚರ್ಚೆ ಮಾಡಿದ್ರೆ ಇವತ್ತು
ಅಲ್ಲ ಸರ್,
ದಾಖಲೆ ಕೊಡ್ಲಿಲ್ಲ, ಓಡೋದ್ರು.
ಅವರನ್ನ ಅವರ ಅವರನ್ನ ನೀವು
ಆ ಟೈಮಲ್ಲಿ ಈ
ಎಲ್ಗೋದ್ರು?
ಮುಗಿಸುವಂತ ಕೆಲಸ ಮಾಡ್ತಾ ಇದ್ದೀರಿ.
ಯಾವ ದಾಖಲೆ ಕೊಟ್ಟಿದ್ದಾರೆ?
ಟೈಮಲ್ಲಿ ಪತ್ರ ಅಲ್ಲ, ಈ ಟೈಮಲ್ಲಿ ಪತ್ರ ಯಾಕೆ
vote chori ಆಗಿದೆ ಅನ್ನೋ ಒಂದು
ಎಸ್, ಅದು
ಬರೆದ್ರು ಸರ್?
ದಾಖಲೆನ ಈ ದೇಶದ ಜನತೆ ಮುಂದೆ ಯಾವ್ದನ್ನ
ಕಾನ್ಫಿಡೆನ್ಷಿಯಲ್, ಅದು it's a
ಹೌದು.
ಇಟ್ಟಿದಾರಾ?
ಭದ್ರತಾ ಲೋಪ, it's
ಇಟ್ಟಿದಾರ ಹೇಳಿ sir.
hmm
utmost failure of the defence.
ಇವತ್ತು rahul gandhi ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ನಗು ಅಂತರ ಆಗ್ತಾ ಇದೆ. ಯಾಕೆಂದ್ರೆ ನೀವು vote chori ಬಗ್ಗೆ ಮಾತಾಡಕ್ ಹೋದ್ರೆ ಕಳೆದ ತಿಂಗಳಲ್ಲಿ ನಮ್ಗೆ ಆಗಸ್ಟ್ನಲ್ಲಿ ಬಂದಂತ rahul gandhi ಅವರು ಇದೇ ನಮ್ಮ ಫ್ರೀಡಂ ಪಾರ್ಕಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡಿ ಇದೇ ಎಲೆಕ್ಷನ್ ಕಮಿಷನರ್ ಆಹ್ವಾನ ಮಾಡ್ತಾರೆ, ನಿಮ್ಮಲ್ಲಿ ಇರ್ತಕ್ಕಂಥ ದಾಖಲೆನ ನಮಗೆ ಬಂದು ತಂದ್ಕೊಡಿ ಅಂತ.
ಹ್ಮ್ ಹ್ಮ್
ಇವ್ರೇನ್ ಮಾಡಿದ್ರು? ಇದೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮತ್ತೆ ಅವ್ರ ಜೊತೆಯಲ್ಲಿ ಹೋಗಿರ್ತಕ್ಕಂಥ
ಬಿಜೆಪಿ ಈ ಎಲೆಕ್ಷನ್ ಕಮಿಷನ್ ವಕ್ತಾರರಲ್ಲಿ ನೀವು ರೀ,
ಹ್ಮ್
ಮೆಮೊರಂಡಮ್ ಕೊಡಕ್ ಹೋದ್ರು. ಒಂದ್ ನಿಮಿಷ ಸರ್,
ಬಿಜೆಪಿ
ಹ್ಮ್
ಇವ್ರು ಹೇಳಿದ್ರು ಒಬ್ಬ ವಿರೋಧ ಪಕ್ಷ ನಾಯಕ ಹೊರಗಡೆ ಪ್ರವಾಸ ಮಾಡ್ದ, ಕೇಳಿಸ್ಕೊಳ್ರಿ
ವಕ್ತಾರರು ಏನು ಎಲೆಕ್ಷನ್ ಕಮಿಷನ್ ನಿಮ್ದು ಮುಂಚೂಣಿ ಘಟಕನ? ಎಲೆಕ್ಷನ್ ಕಮಿಷನ್ ನಿಮ್ಮ ಮನೆದ ಅದು, ನಿಮ್ಮ ನಿಮ್ಗ ನಿಮ್ಮ ನಿಮ್ಮ
ಹ್ಮ್
ಕೇಳಿಸ್ಕೊಳ್ರಿ
ಸೆಲ್ಲ ಅದು. ಎಲೆಕ್ಷನ್
ಹೌದು
ಕೇಳಿಸ್ಕೊಳ್ರಿ ಒಂದ್ ನಿಮಿಷ ಕೇಳಿಸ್ಕೊಳ್ರಿ ಸರ್.
ಕಮಿಷನ್ ನೀವ್ಯಾಕೆ ಪ್ರಶ್ನೆ ಮಾಡ್ತೀರಾ? ನೀವ್ಯಾಕೆ ನೀವು ಇಂಟರ್ಫೇರ್ ಆಗ್ತೀರಾ?
ಈಗ ಒಂದ್ ನಿಮಿಷ ಇವ್ರು ಹೇಳಿದ್ರು ಜನರ
ಹಾ
Election commission is a constitutional body.
ತೆರಿಗೆಯನ್ನ ಬಳಸೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ವಿರೋಧ ಪಕ್ಷ ನಾಯಕಿಗೆ ಹೊರಗಡೆ ಪ್ರವಾಸ ಕೈಗೊಂಡಾಗ ಈ ದೇಶದ ಜನರ ದುಡ್ಡೇ ಖರ್ಚು ಮಾಡೋದು.
Election commission constitutional body, ನೀವ್ಯಾಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಬಿಜೆಪಿ ಅವರು?
ಹೌದು
ಇವ್ರಿಗೆ ಮಾಹಿತಿ ಇಲ್ಲ ಅಂದ್ರೆ ತಗೊಂಬನ್ನಿ ಮಾತಾಡಕ್ ಹೇಳಿ. ಅದನ್ ಬಿಟ್ಟು ಇವತ್ತು ನಮ್ಮ ನಾಯಕ ಸ್ವಂತ ದುಡ್ಡಿಂದ ವಿದೇಶಿ ಪ್ರವಾಸ ಕೈಗೊಳ್ತಾವ್ರೆ, ಎಲ್ಲೋ ಒಂದ್ ಕಡೆ ಗೋಪ್ಯ ಸ್ಥಳಕ್ಕೆ ಹೋಗ್ತಾರೆ, ಗೋಪ್ಯಾಗಿ ಯಾರನ್ನೋ ಭೇಟಿ ಆಗ್ತಾರೆ ಅನ್ನೋ ವಿಚಾರನ ನೀವು ವೈಯಕ್ತಿಕವಾಗಿ ದೇಶದ ಜನತೆ ಮುಂದೆ ಹೇಳೋಕೆ ನಮ್ದು
ಒಂದ್ ಒಂದ್ ನಿಮಿಷ ಆಯ್ತು,
ಹೌದು.
ಏನ್ ಅಭ್ಯಂತರ ಇಲ್ಲ.
ಅಲ್ಲ ಸರ್, ಪ್ರಶ್ನೆ ಮಾಡಬಾರ್ದು ಹಾಗಾದ್ರೆ ವಿರೋಧ ಪಕ್ಷದ ನಾಯಕರು ಜವಾಬ್ದಾರಿ ಸ್ಥಾನದಲ್ಲಿರುವಂತ ನಾಯಕರು.
ಅರ್ಥ ಆಯ್ತಲ್ಲ? ನಾವಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ, ಒಬ್ಬ ಜ ಒಬ್ಬ ಬೇಜವಾಬ್ದಾರಿ ನಾಯಕ ಅಂತ ನಾವ್ ಹೇಳ್ ಹೇಳ್ತಾ ಇದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ನವ್ರ ಜೊತೆ ಸೇರ್ಕೊಂಡು ಎಲ್ಲ ಒಂದು ಮಂಗ ಮಾಡ್ತಾ ಇದ್ದೀರಾ ಜನರನ್ನ ಅಷ್ಟೇನೆ. ಇವತ್ತು ನಿಜವಾದ ಈ ದೇಶದ ಬಗ್ಗೆ ಒಂದು ನೈತಿಕತೆ ಇದ್ರೆ, ಜವಾಬ್ದಾರಿ ಇದ್ರೆ ನೀವು ಹೇಳು ಹೋಗಂತ ಕೆಲಸ ನೀವು ಮಾಡೇ ಮಾಡ್ತೀರಾ. ನೀವು ಹೋಗಿ ಒಂದ್ ನಿಮಿಷ ಸರ್, ಇಷ್ಟು ವಿದೇಶಿ ಪ್ರವಾಸ ಕೈಗೊಂಡಿದ್ದಾರಲ್ಲ, ಇಲ್ಲಿವರೆಗೂ ಈ ದೇಶದ ಪರವಾಗಿ ಅಧ್ಯಯನ ಮಾಡ್ಕೊಂಡು ಬಂದು ಈ ದೇಶದ ಜನತೆ ಮುಂದೆ ಯಾವ ಹೇಳಿಕೆಗಳನ್ನ ಕೊಟ್ಟು ಈ ದೇಶಕ್ಕಿಂತ ಸಮಸ್ಯೆ ಇದೆ ಇದನ್ನ ಪರಿಹಾರ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ.
ಎಸ್ ಹ್ಮ್ ಹ್ಮ್
ನನ್ಗೆ ಉತ್ತರ ಕೊಡ್ಬೇಕು ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು.
ಓಕೆ ಸರಿ, ಓಕೆ
ಈ ಕೆಲಸಗಳು ನಡೀತಾ ಇಲ್ಲ. ನಿಮ್ಮ rahul gandhi ಅವರ ಉದ್ದೇಶ ಏನು? ಈ ದೇಶ ಒಡೆಯೋ ಕೆಲಸಕ್ಕ ಹೋಗಿರ್ತಕ್ಕಂಥದ್ದು, ದೇಶ ಬೆಳ್ಸಕ್ ಹೋಗಿರ್ತಕ್ಕಂಥ ವಿಚಾರನ ಈ ದೇಶದ ಜನತೆ ಮುಂದೆ ಬಂದು ಹೇಳಿಕೆಗಳನ್ನ ಕೊಡಕ್ಕೆ ಹೇಳ್ರಿ.
ಆಯ್ತು,
ಇಲ್ಲಿ ನಿಮ್ಮ ಕಾಂಗ್ರೆಸ್ ಅವ್ರಿಗೂ ಜವಾಬ್ದಾರಿ ಇಲ್ಲ,
ಎಸ್ ಎಸ್
ಸರಿ ಆಯ್ತು,
ನಿಮ್ಮ ನಾಯಕರಿಗೂ ಜವಾಬ್ದಾರಿ ಇಲ್ಲ.
ಎಸ್ ಬರ್ತೀನಿ ಬರ್ತೀನಿ ರಘು ಸರ್,
ನಾಚಿಕೆ ಆಗ್ಬೇಕು ನಿಮ್ಗೆ.
ಸರಿ ಸರಿ.
ಬರ್ತೀನಿ. ಅರ್ಕೆ ಸರ್, ಅರ್ಕೆ ಸರ್ ಇದ್ರು ಬರ್ತೀನಿ, ಒಂದೇ ನಿಮಿಷ. ಅರ್ಕೆ ಸರ್, ತಾವು ಹೇಳ್ತಾ ಇದ್ರಿ ಈ ಸಿ ಆರ್ ಪಿ ಎಫ್ ಏನಿದೆ ಅದರಲ್ಲಿ ಈ ಅವಕಾಶ ಇಲ್ಲ, ವಿದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಭದ್ರತೆಯನ್ನ ನಿಯೋಜನೆ ಮಾಡಲಿಕ್ಕೆ ಅಂದ್ರೆ ಎಸ್ ಪಿ ಜಿ ಇದ್ರೆ ಮಾತ್ರ ಅಲ್ಲಿ ಅವಕಾಶ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಎಲ್ಲೋ ಬುಕ್ ಅಂತ ಇರುತ್ತಲ್ಲ ಸರ್, ಅಲ್ಲಿ ಕೆಲವೊಂದಿಷ್ಟು ನಿಯಮಗಳಿದಾವೆ, ಅದನ್ನ ಉಲ್ಲಂಘನೆ ಮಾಡಿದ್ದಾರೆ rahul gandhi ಅವರು. ಒಂದು ಸಣ್ಣ ಮಾಹಿತಿನೂ ಕೂಡ ಕೊಡದೆ ವಿದೇಶ ಪ್ರವಾಸವನ್ನ ಮಾಡ್ತಾರೆ, ಸುಮಾರು ಐವತ್ತರಿಂದ ಅರವತ್ತು ದೇಶಗಳಿಗೆ ಹೋಗಿದ್ದಾರೆ ಅಂತ ಹೇಳಿ. ಈಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಜವಾಬ್ದಾರಿ ಯಾರು ಅನ್ನೋದು ಪ್ರಶ್ನೆ ಇಲ್ಲಿ.
ಮೊದಲನೇದಾಗಿ ಮಾಹಿತಿಯ ಕೊಡುವ ಅವಶ್ಯಕತೆ ಇಲ್ಲ.
ಹ್ಮ್
In his right of privacy ಅವರು ಅವರ ಇಚ್ಛೆ ಅನುಸಾರವಾಗಿ ಯಾವ ದೇಶಕ್ಕಾದ್ರೂ ಹೋಗಬಹುದು.
okay ಹ್ಮ್
ಅವರು ದೇಶಕ್ಕೆ ಹೋಗುವಾಗ ಏರೋ ಏರೋ ಏರ್ಪೋರ್ಟ್ ನಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, I B ಗೊತ್ತಿರುತ್ತೆ, ಮತ್ತೆ ಸೆಕ್ಯೂರಿಟಿ ಏಜೆನ್ಸೀಸ್ ಗೊತ್ತಿರುತ್ತೆ, ಅವ್ರು ಹೋಗ್ತಿದ್ದಾರೆ, ಯಾವ ದೇಶದ ಟಿಕೆಟ್ ತಕೊಂಡು ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ,
ಹ್ಮ್
ಆ ರೀತಿ ಏನಾದ್ರೂ ವಿರೋಧ ಪಕ್ಷದ ನಾಯಕರೇ ಸೆಕ್ಯೂರಿಟಿ ಥ್ರೆಟ್ ದೇಶಕ್ಕೆ ಅಂತ ಅನ್ನೋದಾದ್ರೆ, ದಯವಿಟ್ಟು ಮಧ್ಯದಲ್ಲಿ ಮಾತಾಡಬೇಡಿ
ಹೇಳೋದ್ರೆ ತಪ್ಪೇನು ಸರ್? ನನ್ನೊಂದು ಪ್ರಶ್ನೆ ಇದೆ ನಿಮ್ಗೆ ಸರ್, ನಿಮ್ಗೊಂದು ಪ್ರಶ್ನೆ ಇದೆ ಸರ್. ಅಲ್ಲ, ನಿಮ್ಗೊಂದು ಪ್ರಶ್ನೆ ಇದೆ ನನ್ನ ಕಡೆಯಿಂದ.
ಸ್ವಲ್ಪ ವೆಯ್ಟ್ ಮಾಡಿ,
ಒಂದು ಒಂದು ನಿಮಿಷ ಸರ್, ಕ್ಲಿಯರ್ ಮಾಡ್ಬಿಡಿ, ಕ್ಲಿಯರ್
ಅನ್ನೋ ಅನ್ನೋ
ಒಂದ್
ಯಾಕೆ ಬಿ ಜೆ ಪಿ ಅವ್ರು
ಮಾಡ್ಬಿಡಿ,
ಸಂಶಯವನ್ನ
ಹಿಂಗೆ ಪ್ಲೀಸ್ ಮಾತಾಡ್ತಾ
ನಿಮಿಷ ಇರ್ರಿ,
ವ್ಯಕ್ತಪಡಿಸೋದಾದ್ರೆ
ಕ್ಲಿಯರ್
ಇದ್ದಾರೆ, ಇರಿ,
ಆ ವಿರೋಧ ಪಕ್ಷದ ನಾಯಕರನ್ನ ನೀವು ಬಂಧನದಲ್ಲಿ ಇಡ್ಬೋದಲ್ಲ.
ಮಾಡ್ಬಿಡಿ ಸರ್, ಕ್ಲಿಯರ್ ಮಾಡ್ಬಿಡ್ಲಿ. ಹ್ಮ್ ಹ್ಮ್
ನೀವೆಲ್ಲೂ ಹೋಗ್ಬಾರ್ದು, ನೀವೇನೂ ಮಾತಾಡಬಾರ್ದು, ನೀವು ಹೊರಗಡೆ ಹೋಗಿ ಏನ್ ಮಾತಾಡ್ಬೇಕು ಅನ್ನೋದಕ್ಕೆ ನಮ್ಮ ಅನುಮತಿ ಬೇಕು ಅಂತ ಸರ್ಕಾರ ಹೇಳೋದಾದ್ರೆ it's A totalitarian state.
ಹ್ಮ್ ಹ್ಮ್ ಹ್ಮ್
ನಾವೇನು ಅನುಮತಿ ಕೇಳಿ ಅಂತ
ನಮ್ದು ಒಂದು
ಹ್ಮ್ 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 ಹ್ಮ್
ಹೇಳಿಲ್ಲ.
ಡೆಮಾಕ್ರಸಿ, ಅದರಲ್ಲಿ
ಪ್ಲೀಸ್ ವೆಯ್ಟ್.
Yes sir.
ಒಬ್ಬ ವಿರೋಧ ಪಕ್ಷದ ನಾಯಕ ಎಲ್ಲಿ ಹೋಗ್ಬೇಕು, ಅವನ್ ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅನ್ನೋದು ಅವನಿಗೆ ಆ ಹಕ್ಕಿದೆ.
ಹ್ಮ್ ಹ್ಮ್
ಆ ಸ್ವಾತಂತ್ರ್ಯವನ್ನ ಅವನು ಬಳಸ್ಕೊಳ್ತಾನೆ.
ಹ್ಮ್
ನೀವು ಅದನ್ನ ರಾಜಕೀಯವಾಗಿ ಅಲ್ಲೇನಾದ್ರೂ ಅವ್ರು ಮಾಡಿರುವಂತಹ ಭಾಷಣ ಅಥವಾ ಹೇಳಿರುವಂತಹ ಮಾಹಿತಿ ಬಗ್ಗೆ ನಿಮ್ಗೆ ಒಪ್ಪಿಗೆ ಇಲ್ಲದೆ ಇದ್ರೆ ಅದನ್ನ ನೀವು ನಿಮ್ಮ ಹೇಳಿಕೆಗಳ ಮುಖಾಂತರ ಅದನ್ನ ಸರಿಪಡಿಸಬಹುದೇ ಹೊರತು ನೀವು ಅವ್ರನ್ನ ವಿದೇಶಕ್ಕೆ ಹೋಗ್ಬೇಡಿ, ನೀವು ವಿದೇಶಕ್ಕೆ ಹೋಗಿ ಕುತಂತ್ರ ಮಾಡ್ತಿದ್ದೀರಿ, ನೀವು ಇನ್ಯಾರ್ಯಾರನ್ನೋ ದೇಶ ವಿರೋಧಿ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅನ್ನುವಂತಹ ಕನ್ಕ್ಲೂಷನ್ ಬರೋದು ಇದು ಒಂದು ರಾಜಕೀಯ ಲಾಭಕ್ಕಾಗಿ ಆಡ್ತಾ ಇರುವಂತಹ ಮಾತೇ ಹೊರತು ಆ ವ್ಯಕ್ತಿಯ ಸೆಕ್ಯೂರಿಟಿಯ ದೃಷ್ಟಿಯಿಂದ ಆಡ್ತಾ ಇರುವಂತಹ ಮಾತಲ್ಲ.
ಹ್ಮ್ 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 ಹ್ಮ್
ಆ ವ್ಯಕ್ತಿಗೆ ನಿಜವಾಗ್ಲೂ ಸೆಕ್ಯೂರಿಟಿ ಥ್ರೆಟ್ ಇರೋದ್ರಿಂದ ಅವ್ರಿಗೆ ಎಸ್ ಪಿ ಜಿ ಕವರ್ ಕೊಡೋದು ತೀರಾ ಅವಶ್ಯಕ.
ಹ್ಮ್
ಇವತ್ತು ಈ ಒಂದು ಐತಿಹಾಸಿಕ ಘಟ್ಟದಲ್ಲಿ ಆ ವ್ಯಕ್ತಿಗೆ ಇರುವಂತಹ ಅಪಾಯವನ್ನ ಪರಿಗಣಿಸಿ ಅವ್ರಿಗೆ ಎಸ್ ಪಿ ಜಿ ಕವರ್ ಕೊಡೋದು ತೀರಾ ಅವಶ್ಯಕ.
ಹ್ಮ್ ಹ್ಮ್
ಅವ್ರು ಎಸ್ ಪಿ ಜಿ ಕವರ್ ಇಲ್ಲದೆ ಇದ್ದಾಗ ಇವ್ರ ಮಾಹಿತಿ ಕೊಟ್ಟು ಝೆಡ್ ಪ್ಲಸ್ ಕ್ಯಾಟಗರಿಯನ್ನ ತಕೊಂಡು ಮಾಹಿತಿಯನ್ನ ತಕೊಂಡು ಹೋಗಿ ಅವ್ರಿಗೆ ಯಾವ ಸೆಕ್ಯೂರಿಟಿಯನ್ನ ಭಾರತ ದೇಶ ವಿದೇಶಿ ನೆಲದಲ್ಲಿ ಕೊಡ್ಲಿಕ್ಕಾಗುತ್ತೆ?
ಹ್ಮ್ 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 ಹ್ಮ್
ಆ ದೇಶದ ಎಸ್ ಪಿ ಜಿನವರಾದ್ರೆ ಅಡ್ವಾನ್ಸ್ ಲೇಸನ್ ಪಾರ್ಟಿ ಹೋಗುತ್ತೆ, ಅಲ್ಲಿ ಎಂಬೆಸಿ, ಅಲ್ಲಿ ಆ ದೇಶದ ಎಂಬೆಸಿ ಜೊತೆ ಮಾತಾಡಿ, ಆ ದೇಶದ ಸೆಕ್ಯೂರಿಟಿ ಏಜೆನ್ಸಿಗಳ ಜೊತೆ ಮಾತಾಡಿ, ಇವ್ರಿಗಿರಬಹುದಾದಂತಹ ಸೆಕ್ಯೂರಿಟಿ ಥ್ರೆಟ್ ನ ಇಂಟೆಲಿಜೆನ್ಸ್ ಅನ್ನ ಅವ್ರ ಜೊತೆ ಶೇರ್ ಮಾಡಿ ಅದಕ್ಕೆ ಸೂಕ್ತವಾದ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡ್ಲಾಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಅಂತಹ ಸೆಕ್ಯೂರಿಟಿಯನ್ನ ಕೊಡದೆ ಬರೀ ಬಾಯಿ ಮಾತಿನಲ್ಲಿ ಅವರು ವಿದೇಶಕ್ಕೆ ಹೋಗುವಾಗ ಹೇಳ್ಬೇಕು, ಹೇಳಿದ್ರೆ ನೀವು ಯಾವ ರೀತಿ ಸೆಕ್ಯೂರಿಟಿ ಕೊಟ್ಟು ಬಿಡ್ತಾ ಇದ್ರಿ ಅವ್ರಿಗೆ?
ಹ್ಮ್ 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 ಹ್ಮ್
ಆದ್ರಿಂದ ನಾವು ಹೇಳೋದ್ರ ಮುಖಾಂತರನೇ ಅವ್ರ ಸೆಕ್ಯೂರಿಟಿ ಬ್ರೀಚ್ ಆಗೋ ಸಂಭವ ಇದೆ. ಈಗ ಅವ್ರು ನಾನು ಹೋಗ್ತೇನೆ ಅಂತ ಅಂದ್ರೆ ಅದು ಈಗ ಅಟ್ಲೀಸ್ಟ್ ಅವರು ಗೋಪ್ಯವಾಗಿ ಹೋಗೋದ್ರಿಂದ ಅವರ ವಿರುದ್ಧವಾಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳು ಅಥವಾ ಅವರ ಜೀವಕ್ಕೆ ಅಪಾಯ ತಂದೊಡ್ಡಬಹುದಾದಂತಹ ವ್ಯಕ್ತಿಗಳಿಗೂ ಕೂಡ ಈ ಮಾಹಿತಿ ಇಲ್ಲ.
ಹ್ಮ್ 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 ಹ್ಮ್
ಆದ್ರಿಂದ ಈಗ ಹಲವಾರು ವಿ ಐ ಪಿಗಳು Mister S K P S Gill D G P ಆಗಿದ್ರು ಪಂಜಾಬ್ನಲ್ಲಿ.
ಹೌದು. ಓಕೆ.
ಅವ್ರ ಜೊತೆಲಿ ಕೆಲಸ ಮಾಡುವಾಗ ಅವರು ಯಾವುದೇ ಘಟನೆ ನಡೆದಾಗ ಎಲ್ಲಿ ಹೋಗ್ತೇನೆ, ಯಾವಾಗ ಹೋಗ್ತೇನೆ ಅಂತ ಯಾರಿಗೂ ಹೇಳ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೀದಾ ಗಾಡಿಯಲ್ಲಿ ಕೂತ್ಕೊಂಡು ಅವರು ಡ್ರೈವರ್ಗೆ ಡೈರೆಕ್ಷನ್ ಕೊಡ್ತಾ ಇದ್ರು, ಇಂಥ ಕಡೆ ಹೋಗಿ, ಇಂಥ ಕಡೆ ಹೋಗಿ ಅಂತ.
ಹ್ಮ್ ಹ್ಮ್
ಯಾವ ಮಾರ್ಗದಲ್ಲಿ ಬರ್ತಾರೆ, ಯಾವ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನ್ನೋದು ಆ ಡ್ರೈವರ್ ಇಂದ ಹಿಡಿದು ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್
It is a security procedure to maintain anonymity.
hmm ಹ್ಮ್ ಹ್ಮ್
ಆದ್ರೆ ಗಿಲ್ ಅವರು ಯಾವುದೇ ಘಟನಾ ಸ್ಥಳಕ್ಕೆ ಎಲ್ರಿಗಿಂತ ಮುಂಚೆನೆ ಹೋಗಿ ಅಲ್ಲಿ ತಲುಪಿರ್ತಾ ಇದ್ರು. ಯಾವುದೇ ಘಟನೆ ಆದ ಜಾಗದಲ್ಲಿ ಆ ಎಸ್ ಎಚ್ ಒ ತಲುಪೋಕ್ಕಿಂತ ಮುಂಚೆನೆ ಡಿ ಜಿ ಪಿ ತಲುಪಿರ್ತಾ ಇದ್ದಂತಹ ನಿದರ್ಶನಗಳು ಹಲವಾರು ಇದಾವೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾವು ಅನಾನಿಮಿಟಿ ಮೇಂಟೈನ್ ಮಾಡೋದು ಕೂಡ ಸೆಕ್ಯೂರಿಟಿ ದೃಷ್ಟಿಯಿಂದ ತೀರಾ ಅವಶ್ಯಕ.
ಎಸ್
ಅದನ್ನ ಪಬ್ಲಿಸೈಸ್ ಮಾಡಬೇಕಾಗಿಲ್ಲ, ಅದನ್ನ ರಾಜಕೀಯವಾಗಿ ಬಳಸಬೇಕಾಗಿಲ್ಲ.
ಕರೆಕ್ಟ್. ಹ್ಮ್
ಸಿ ಆರ್ ಪಿ ಎಫ್ ಈ ರೀತಿ ಪತ್ರ ಬರೆದದ್ದು ಗೋಪ್ಯವಾಗಿಡಬೇಕಾಗಿತ್ತು.
Correct.
Between the protectee V I P and the security forces ಒಂದು ಬಹಳ ಸೂಕ್ಷ್ಮವಾದ ಸಂಬಂಧ ಇರುತ್ತೆ.
hmm ಹ್ಮ್
ಆ ಸಂಬಂಧವನ್ನ, ಆ ಸೀಕ್ರಸಿಯನ್ನ ಮೇಂಟೈನ್ ಮಾಡೋದು ಆ ಸೆಕ್ಯೂರಿಟಿ ಏಜೆನ್ಸಿಗಳ ಮುಖ್ಯ ಉದ್ದೇಶ. ಆದ್ರೆ ಇಲ್ಲಿ ನನ್ಗನ್ನಿಸ್ತಾ ಇದೆ, ಇವರ ಈ ಲೆಟರ್ ಅನ್ನ ಪಬ್ಲಿಸೈಸ್ ಮಾಡಿ ಅದನ್ನ ಇವತ್ತು ಈ ತರದ ಪಬ್ಲಿಕ್ ಡಿಬೇಟ್ಗಳಿಗೆ ತಂದಿಡೋದ್ರಿಂದ ಇದು ರಾಜೀವ್ ಗಾಂಧಿ, ರಾಹುಲ್ ಗಾಂಧಿಯವರ ಜೀವಕ್ಕೆ ಅಪಾಯದ ಮಟ್ಟವನ್ನ ಹೆಚ್ಚಿಸಿದೆ ಅಂತ.
ಹ್ಮ್ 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 ನಿಜ. ಹ್ಮ್ yes yes
ಹೀಗಾಗಿ
ಸರ್, ನಮ್ದೊಂದು ಪ್ರಶ್ನೆ ಇದೆ
sir sir
ನೀವು ಏನೂ
ನಿಮ್ಗೆ.
sir sir ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ.
ಕೊಡ್ಲಿಕ್ಕಾಗದಂತಹ ಸೆಕ್ಯೂರಿಟಿಯನ್ನ ನೀವು ಕೊಡ್ತೇವೆ ಅಂದ್ಬಿಟ್ಟು ಅದನ್ನ ರಾಜಕೀಯಗೊಳಿಸಿ ಅದನ್ನ ಹೆಚ್ಚು ಧ್ವನಿಯಿಂದ ಮಾತಾಡಿ ರಾಹುಲ್ ಗಾಂಧಿಯವರನ್ನ.
ಹ್ಮ್ ಓಕೆ.